ರೀ, ಕ್ರಿಸ್ಮಸ್ ಸಲುವಾಗಿ ಸಾಲ ಸೂಟಿ ಐತಲ್ರಿ ಹುಡುಗರ್ದು, ಒಂದು ನಾಲ್ಕು ದಿನ ನಮ್ಮ ಅವ್ವನ ಮನೆಗೆ ಹೋಗಿ ಬರ್ತೀನಿ ರೀ.
ಏನು ಬೇಡ, ಹೋಗುದು ನೀ.
ಯಾಕೆ ರೀ?
ಹೋಗುದು ಹೋಗಿ ಹಂಗೆ ಸುಮ್ಮನೆ ಹೋಗ್ಯನ? ಹೋಗೋತ್ನೆ ನಾನು ಹತ್ತು ಹದಿನೈದು ಸಾವಿರ ತೊಗೊಂಡು ಹೋಗಿ ಅಲ್ಲಿ ಹೋದ್ಮ್ಯಾಗ ಮತ್ತೆ ನಿಮ್ಮ ಮನೂ ಒಂದು ಹತ್ತು ಹದಿನೈದು ಸಾವಿರ ಹಾರಿಸ್ತಿ. ಹೊಳ್ಳಿ ಬರೋಗಂತೂ ಸುಮ್ಮ ಬರಂಗಿಲ್ಲ. ಅಲ್ಲಿಬ್ರಿಗೂ ಗಂಡ ಹೆಂಡತಿಗೆ ಬೆಂಕಿ ಹಚ್ಚಿಟ್ಟು ಬರ್ತಿ. ಇವೆಲ್ಲ ಬೇಕಾ ನಿಂಗೆ? ಹೋಗಿ ಒಳಗೆ ಕೆಲಸ ಮಾಡೋಗಿ ಏನಾರ. ಏ ಸವಿತಾ, ಫೋನ್ ಚಾರ್ಜಿಗೆ ಇಟ್ಟು ನೋಡಲ್ಲ, ಯಾರ್ದೋ ಬಂದೈತಿ ಫೋನ್, ಯಾರ್ದು ನೋಡೋದ?
ಹಲೋ ಅಣ್ಣ.
ಹಾಂ, ಹೇಳ್ರಿ.
ವೈನಿ, ನೀವೇನ್ರಿ? ಅಣ್ಣ ಇಲ್ಲೇನ್ರಿ?
ಅದಾರ್ರಿ, ಇಲ್ಲೇ ಸ್ವಲ್ಪ ಬ್ಯುಸಿ ಅದಾರ ರೀ, ಹೇಳ್ರಿ.
ಕ್ರಿಸ್ಮಸ್ ಸಲುವಾಗಿ ಒಂದು ವಾರ ಹುಡುಗರಿಗೆ ಸೂಟಿ ಐತ್ರಿ ವೈನಿ, ಅದ್ಕ ಊರಿಗೆ ಬರ್ಬೇಕಂತ ಇದೀನಿ ರೀ ವೈನಿ. ಅಣ್ಣ ನೀವು ಇರ್ತೀರಿಲ್ರಿ ವೈನಿ ಮನ್ಯಾಗ?
ಏನು ಮಾಡಕ್ಕಿವ ಇಲ್ಲಿ ಬಂದು? ಬರುವಾಗ ಅಲ್ಲಿಂದ ಒಂದು ಹತ್ತು ಸಾವಿರ ತಂದಿರ್ತಿ, ಇಲ್ಲಿ ಬಂದು ನಿಮ್ಮ ಅಣ್ಣನ ಇಪ್ಪತ್ತು ಸಾವಿರ ಹರಸ್ತಿ. ಹೋಗುವಾಗ ಸುಮ್ಮರ ಹೊಕ್ಕಿನ? ಗಂಡ ಹೆಂಡ್ತಿ ಬೆಂಕಿ ಹಚ್ಚಿಟ್ಟ ಹೊಕ್ಕಿ. ಹಂಗಂತ ನಾ ಹೇಳಾತಿಲ್ಲ, ನಿಮ್ಮ ಅಣ್ಣ ಹೇಳಾಕ್ತಾನ.